ಎಲ್ಲರಿಗೂ ನಮಸ್ಕಾರಗಳು. daneshwari Kitchen ಚಾನಲ್ನಿಂದ ಮಧ್ಯ ಕರ್ನಾಟಕ ಸೆಂಡಿಗೆ ಮಾಡೋಕ್ಕೆ ನೋಡ್ರಿ, ಅರ್ಧ ಕೆ ಜಿ ಅಕ್ಕಿ ಇವತ್ತು ರಾತ್ರಿ ನೆನೆಸ್ತೀನಿ ರೀ. ಇದು ಚೆನ್ನಾಗಿ ತೊಳೆದ್ಬಿಟ್ಟು ಚೆನ್ನಾಗಿ ತೊಳೆದ್ಬಿಟ್ಟು ಮಿಕ್ಸ್ ಬೆಳಗ್ಗೆ ಎದ್ದಟ್ಟಿಗೆ ಬಿಸಿನೀರಾಗೆ ಇದು ಕುದಿಯೋಕೆ ಬಿಸಿನೀರು ಕಾಸಕ್ಕೆ ಇಟ್ಟು ಇದು ಮಿಕ್ಸಿ ಮಾಡ್ಕೊಂತೀನಿ ರೀ. ಮಿಕ್ಸಿ ಮಾಡ್ಕೊಂಡು ಇದಕ್ಕೆ ನೋಡ್ರಿ ಹಪ್ಳದ ಖಾರ, ಜೀರಿಗೆ, ಇಲ್ಲಿದ್ರೆ ಅಜ್ವಾನ ಹಾಕ್ಬೋದು ರೀ. ದ ಮಧ್ಯ ಕರ್ನಾಟಕ ಸೆಂಡಿಗೆ ನೋಡ್ರಿ, ಇವಾಗ ನೆನೆಸ್ತಿದ್ದೀನಿ. ಇದು ಒಂದು ಐದಾರು ಸತಿ ಚೆನ್ನಾಗಿ ತೊಳ್ಕೊತೀನಿ ರೀ. ನಿಮಗೆ ಇದು ಸೋಡಾ ಬೇಡ ಅಂದರೆ ಉಪ್ಪು ಅಷ್ಟೇ ಹಾಕ್ಬೋದು ರೀ. ನಿಮ್ಮ ನಾನು ಸೋಡಾ ಹಾಕ್ತಿದ್ದೀನಿ, ಹಪ್ಪಳದ ಖಾರ, ಉಪ್ಪು. ರಾತ್ರಿ ನೆನೆಸಿದ್ದೀನಿ ಸೆಂಡಿಗೆಗೆ ಅಕ್ಕಿ. ಇವಾಗ ಬಿಸಿನೀರು ಕಾಸಿ ಬಿಸಿನೀರು ಕಾಸಕ್ಕೆ ಇಡ್ತೀನಿ ರೀ. ಇದರಿಂದ ಎರಡು ಚೊಂಬಷ್ಟು ಹಾಕ್ತೀನಿ ರೀ. ಕಡಿಮೆ ಬಿದ್ದರೆ ಇನ್ನು ಸ್ವಲ್ಪ ಕುದಿಯೋ ಟೈಮಲ್ಲಿ ಹಾಕ್ಕೊಂತೀನಿ ರೀ. ನೀರು ಕಾಸಿ ಇಟ್ಕೊಂಡಿರ್ತೀನಿ. ನೀರು ಕಾಯಕ್ಕೆ ನೋಡಿರಿ, ಹಪ್ಳದ ಖಾರ, ಜೀರಿಗೆ, ಉಪ್ಪು ರೀ, ಇದು ಮೂರು ಹಾಕ್ತೀನಿ ರೀ. ಇದನ್ನು ಮಿಕ್ಸಿ ಮಾಡ್ಕೊತೀನಿ ರೀ ಅಕ್ಕಿ. ನನಗೆ ನೀರು ಕಾಯ್ತೈತಲ್ರಿ, ಅವಾಗೆ ಅಷ್ಟೊತ್ತಿಗೆ ಮಿಕ್ಸಿ ಮಾಡ್ಕೊಂಡು ಅಕ್ಕಿನ ದೋಸೆ ಹಿಟ್ಟಿರುತ್ತಲ್ರಿ, ಹಂಗೆ ನುಣ್ಣಗಿರ್ಬೇಕು ರೀ. ಮಿಕ್ಸಿ ಮಾಡ್ಕೊಂಡಿದ್ದೀನಿ ಸೆಂಡಿಗೆ ಹಿಟ್ಟು. ನೀರು ಕಾ ಚೆನ್ನಾಗಿ ಕುದೀತಿದೆ ರೀ. ನಿಧಾನ ಹಾಕಿ ಇದು ಮಾಡ್ಕೊಬೇಕ್ರಿ, ಗಂಟು ಬೀಳಬಾರ್ದು. ಗಂಟು ಬೀಳೋ ಚಾನ್ಸಸ್ ಇರುತ್ತೆ. ನಿಧಾನ ಸಣ್ಣ ಉರಿಯಲ್ಲಿ ಇದು ಮಾಡ್ಬೇಕ್ರಿ, ಕೈ ಆಡಿಸ್ತಾ ಇರಬೇಕು. ಗಟ್ಟಿ ಆಗ್ಬಿಡುತ್ತೆ ನೋಡ್ರಿ. ನೀರು ಬೇಕಾದ್ರೆ ಹಾಕೊಬೇಕ್ರಿ. ಹ್ಞೂ ಇರ್ಬೇಕ್ರಿ, ಗಂಟಾಗೋ ಚಾನ್ಸಸ್ ಇರುತ್ತೆ. ಹಾಂ, ಒಂದು ಅರ್ಧ ಗಂಟೆ ಬೇಯಿಸ್ಬೇಕ್ರಿ ಚೆನ್ನಾಗಿ ಸೆಣಗಿ ಇದು. ನೋಡ್ರಿ, ಈ ಥರ ಎಲ್ಲ ಸೆಣಗಿ ಇದು ಮಾಡಬೇಕು. ಇದು ಅರ್ಧ ಕೆ ಜಿ ಸೆಣಗಿ ಇಟ್ಟಿದೆ. ರಾತ್ರಿ ಹೊತ್ತು ಅಕ್ಕಿ ನೆನೆಸಿದ್ದೀನಿ.
ಸೆಂಡಿಗೆ ಒಣ ಒಣಗಿದೆ ರೀ, ಎಣ್ಣೆಲ್ಲ ಕರಿಬೇಕು. ಸೆಂಡಿಗೆ ಎಲ್ಲ ಒಣಗಿದೆ. ಇವಾಗ ಎಣ್ಣೆಗೆ ಹಾಕಿ ಫ್ರೈ ಮಾಡಿ ತೋರಿಸ್ತೀನಿ ರೀ. ಇವೆಲ್ಲ ತೆಗಿಬೇಡ ವೀಡಿಯೋ. ಸೆಂಡಿಗೆ ಎಲ್ಲ ಒಣಗಿದೆ. ಇವಾಗ ಇವತ್ತು ನಮ್ಮದು ಉಳ್ವಿ ಚನ್ನಬಸವೇಶ್ವರ ಜಾತ್ರೆ ರೀ. ನೋಡ್ರಿ, ಫ್ರೈ ಮಾಡ್ತಾ ಇದ್ದೀನಿ. ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ ರೀ. ನೋಡ್ರಿ, ಸೆಂಡಿಗೆ ತುಂಬ ಐಟಮ್ ಇದೆ ರೀ, ರೆಸಿಪಿ ಇದೆ ಸೆಂಡಿಗೆಯಲ್ಲೂ. ಯಾವ್ದು ಬೇಕಾದ್ರೂ ಮಾಡ್ಬೋದು. ಇದು ಅಕ್ಕಿ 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 ಹಿಟ್ಟು, ಅಕ್ಕಿನ ನೆನೆಸ್ಬಿಟ್ಟು ಬೆಳಗ್ಗೆ ರುಬ್ಬಿ ನೀರು ಕುದಿಯೋ ಟೈಮಲ್ಲಿ ಮಾಡಿರೋದ್ರಿ. ನೋಡ್ರಿ, ಸೆಂಡಿಗೆ ರೆಡಿ ಆಗಿತ್ತು. ಇದೆ ಮಧ್ಯ ಕರ್ನಾಟಕ Daneshwari Kitchen channel. Please like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ.